ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome back to Drishtikon channel. ಇವತ್ತಿನ ವಿಚಾರ ಯಾವುದು ಅಂದ್ರೆ ವೀಕ್ಷಕರೇ, ರಾಜಕಾರಣಿಗಳಿಗೆ ಪಿಂಚಣಿ, ಪೊಲಿಟಿಷಿಯನ್ಗೆ ಪೆನ್ಷನ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ವೀಕ್ಷಕರೇ, ಇದ್ರ ಬಗ್ಗೆ ನೀವು ಯೋಚನೆ ಮಾಡಿರ್ತೀರೋ ಇಲ್ವೋ ಗೊತ್ತಿಲ್ಲ, ಅದ್ರ ಸ್ವಲ್ಪ ವಿಚಾರಗಳನ್ನ ನಿಮ್ ಮುಂದೆ ಇಡ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ. ಒಬ್ರು ಸರ್ಕಾರಿ ನೌಕರರಿಗೆ ಪೆನ್ಷನ್ ಕೊಡೋದ್ರಲ್ಲಿ ಏನೂ ತೊಂದರೆ ಇಲ್ಲ. ಒಬ್ಬ ಇಂಡಿಯನ್ ಆರ್ಮಿ ಕೆಲಸ ಮಾಡಿ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಕೆಲಸ ಮಾಡಿರೋರ್ಗೆ ಪೆನ್ಷನ್ ಕೊಡೋದ್ರಲ್ಲಿ ಏನೂ ತೊಂದರೆ ಇಲ್ಲ. ಇಂಡಿಯನ್ ಆರ್ಮಿ ಅವನಿಗೆ ಪೆನ್ಷನ್ ಸಿಗಬೇಕು ಅಂದ್ರೆ minimum ten years he has to work in that department. Army ಒಳಗೆ ಹತ್ತು ವರ್ಷ ಕೆಲಸ ಮಾಡಿ ಅದಾದ್ಮೇಲೆ ಅವನಿಗೆ ಪೆನ್ಷನ್ಗೆ ಎಲಿಜಿಬಲ್ ಆಗ್ತಾನೆ. ಆದ್ರೆ ಇನ್ನು ಬಾರಿ ಬಾಕಿ ಸರ್ಕಾರಿ ನೌಕರರು ಬಿಡಿ, ಇನ್ನೆಲ್ಲರಿಗೂ ಇದೆ. ಬಟ್ ನೀವು ಪೆನ್ಷನ್ ಸ್ಕೀಮ್ ನಲ್ಲಿ ಅದೂ ಇಲ್ಲ. ಎರಡ್ ಸಾವಿರದ ಹದಿನೈದು ಹದಿನಾರು ಅನ್ಸುತ್ತೆ ಭಾಗಶಃ, ಅಲ್ಲಿಂದ ಯಾರ್ಯಾರು ಸರ್ಕಾರಿ ನೌಕರನ್ನ ಪಡೆದಿದ್ದಾರೆ ಅವ್ರು ಯಾರಿಗೂ ಕೂಡ ಪೆನ್ಷನ್ ಇಲ್ಲ. ನಾರ್ಮಲ್ ರಿಟೈರ್ಡ್ ಆದ್ಮೇಲೆ ಏನೋ ಒಂದ್ ಸಮ್ ಅಮೌಂಟ್ ಬರುತ್ತೆ ಅಷ್ಟೇನೆ. ಅದರ್ ದ್ಯಾನ್ that, ಈ ಪೊಲಿಟಿಷಿಯನ್ ಪೆನ್ಷನ್ ಬಗ್ಗೆ ನೀವು ಒಂದು ಸಾರಿ ಯೋಚನೆ ಮಾಡಿದ್ರೆ ಗಾಬರಿ ಆಗ್ಬಿಡುತ್ತೆ. ಐದು ವರ್ಷ ನಮ್ನ ಅಡ್ಮಿನಿಸ್ಟ್ರೇಟ್ ಮಾಡ್ತಾರೆ, ಇನ್ the sense ಆಳ್ತಾರೆ ಅಂತಾನೆ ತಗೊಳ್ಳಿ. ಐದು ವರ್ಷ ಆಳಿದ ತಕ್ಷಣ, ಅಡ್ಮಿನಿಸ್ಟ್ರೇಟ್ ಮಾಡಿದ ತಕ್ಷಣ ಅವರಿಗೆ ಜೀವನ ಪರ್ಯಂತ ಪೆನ್ಷನ್ ಬರುತ್ತೆ ರೀ. ಒಂದು ಜೀವ ಲೈಫ್ ಟೈಮ್ ಪೆನ್ಷನ್ ಬರೋದು ಸೆಕೆಂಡ್, ಅದನ್ನ ಇಟ್ಟಿರಿ ಸೈಡ್ಗೆ. ಇನ್ನೂ ಒಂದು ವಿಚಾರ ಹೇಳ್ತೀನಿ, ಟೆನ್ಷನ್ ಆಗ್ಬಿಡುತ್ತೆ ನೀವು ಹೇಳ್ಬಿಟ್ರೆ. ಒಬ್ಬ ವ್ಯಕ್ತಿ ಕೌನ್ಸಿಲರ್ ಆಗಿ, ಅದಾದ್ಮೇಲಿಂದ ಎಂ ಎಲ್ ಎ ಆಗಿ, ಅದಾದ್ಮೇಲೆ ಏನಾದ್ರು ಮಿನಿಸ್ಟರ್ ಆಗಿ, ಅವನ ಹಣೆ ಹಣೆ ಬರ ಚೆನ್ನಾಗಿದ್ದು ಮಿನಿಸ್ಟರ್ ಆಗಿ, ಅದಾದ್ಮೇಲೆ ಇನ್ನೂ ಹಣೆ ಬರ ಚೆನ್ನಾಗಿದ್ದು ಎಂ ಪಿ ಏನಾರು ಆಯ್ತು ಅಂದ್ರೆ, ಆ ಮೂರ್ ನಾಲ್ಕು ಏನ್ ಡೆಸಿಗ್ನೇಷನ್ ಇದೆ ಅಷ್ಟು ಸೇರಿ ಪೆನ್ಷನ್ ಪೆನ್ಷನ್ ಬರುತ್ತೆ. ನಾಲ್ಕು ಪೊಸಿಷನ್ಗೂ ಸೇರಿ ಪೆನ್ಷನ್ ಬರುತ್ತೆ ರೀ. ಎರಡ್ ಸಾವಿರದ ಹದಿನೆಂಟರಲ್ಲಿ ಸುಧಾರಣೆ ಕಾಯ್ದೆ ಬಂತು. ಆ ಕಾಯ್ದೆಯಲ್ಲಿ ಏನ್ ಬಂತು ಅಂದ್ರೆ, ಈ ರಾಜಕೀಯ ವ್ಯಕ್ತಿಗಳು ಉದ್ಯೋಗ ಅಲ್ಲ, ಸರ್ಕಾರಿ ಉದ್ಯೋಗ ಅಲ್ಲ, ಪೆನ್ಷನ್ ಕೊಡಬಾರ್ದು ಅನ್ನೋವಂಗ್ ಬಂತು. ಪೆನ್ಷನ್ ಸ್ಟಾಪ್ ಮಾಡಕ್ಕೂ ಇದ್ ಮಾಡಕ್ಕೂ ಅವರು ಮೆಜಾರಿಟಿ ತಗೊಳ್ಳೋದು ಯಾರು? ವಿಧಾನಸೌಧದಲ್ಲಿ ಹೋದ್ರೆ ಅವ್ರದೇ ಮೆಜಾರಿಟಿ ಇರ್ಬೇಕು. ಅವ್ರ ಮೆಜಾರಿಟಿ ಕೊಟ್ಟು ಸೈನ್ ಹಾಕಿ ಗವರ್ನರ್ ಹತ್ರ ಹೋದಾಗ ಮಾತ್ರ ಅವ್ರ ಇದು ಪಾಸ್ ಬಿಲ್ ಪಾಸ್ ಆಗೋದು. ಸೊ ಅವ್ರಿಗೆ ಬೇಕಾಗಿರೋ ಬಿಲ್ಗಳನ್ನ ಪಾಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. Government facilities free. ಈಗ ಎಂ ಪಿ ಆಯ್ತು ಅಂತ ಹೇಳಿದ್ರೆ ಹಾಸ್ಪಿಟಲ್ಲು ಇಂಡಿಯಾದಲ್ಲಿ ಏನ್ ತೋರ್ಸಲ್ಲ, ಫಾರಿನ್ಗೆ ಹೋಗಿ ಅವರು ಹಾಸ್ಪಿಟಾಲಿಟಿನ ಕಂಪ್ಲೀಟ್ ಮಾಡ್ಕೊಂಡ್ ಬರ್ತಾರೆ, ಅದು ಫ್ರೀ. ಅದಾದ್ಮೇಲಿಂದ ಆಸ್ ಯೂಶುವಲಿ ಇನ್ನ administration I P S I A S ಅವ್ರಿಗೆ ಏನೇನು ಫ್ರೀ ಬರುತ್ತೆ, ಫಾರ್ ಎಕ್ಸಾಂಪಲ್ ಹೌಸಿಂಗ್ ಫೆಸಿಲಿಟಿ, ಅದನ್ನ ಬಿಟ್ಟರೆ phoning phone phone calls bill, electric bill, water bill ಏನೇನು ಬರುತ್ತೆ, ನಾವು ಆಯ್ಕೆ ಮಾಡಿ ಕೂರ್ಸಿರೋರ್ಗೆ ಏನು ಕಷ್ಟೊಂದು ಫ್ರೀ ಕೊಡಬೇಕು? ಒಂದ್ಸರಿ ಯೋಚನೆ ಮಾಡಿ. ಇದು ಆಕ್ಚುಲಿ ಇದು ವೈಬ್ರೇಟ್ ಆಗ್ತಾ ಇದೆ ಈ ವಿಚಾರ, ಯಾರಿಗೂ ಜನಕ್ಕೆ ತಲುಪ್ತಾ ಇಲ್ಲ. ಏನಕ್ಕೆ ತಲುಪ್ತಾ ಇಲ್ಲ ಅಂದ್ರೆ ಈ ವಿಚಾರಗಳನ್ನ ಯಾರು ಮೈಂಡ್ಗೆ ಹಾಕೊಂಡು ಯೋಚನೆ ಮಾಡ್ತಾ ಇಲ್ಲ. ಇದನ್ನ ನಾವು ಚೇಂಜ್ ಮಾಡಕ್ಕಾಗಲ್ಲ. ಯಾರೋ ಒಬ್ರು ರಿಟ್ ಹಾಕ್ಬಿಟ್ಟು ಸುಪ್ರೀಂ ಕೋರ್ಟಿಗೆ ನೋಟಿಸ್ ಹಾಕಿದ್ದಾರೆ, ಕಂಪ್ಲೇಂಟ್ ಮಾಡಿದ್ದಾರೆ, ರೈಸ್ ಆಗಲ್ಲ ಇದು. ಇದು ಬಿಟ್ಟು ಇನ್ನೇನಾದ್ರೂ ಮಾಡ್ಬೋದು ಅಂತ ಹೇಳಿದ್ರೆ ನಮಗ್ ಚಾನ್ಸ್ ಇರೋದು ಒಂದೇ, ಒಳ್ಳೆ ರಾಜಕೀಯ ವ್ಯಕ್ತಿಗಳನ್ನ ಸೆಲೆಕ್ಟ್ ಮಾಡ್ಬೇಕು. ಇರೋದ್ರಲ್ಲಿ ಇರೋದ್ರಲ್ಲಿ ಟ್ರಾನ್ಸ್ಪರೆಂಟ್ ಆಗಿರೋನ್ ಸೆಲೆಕ್ಟ್ ಮಾಡಿ ಅಲ್ಲಿ ಅವ್ರ ಹತ್ರ ಬರೋ ಉಪಯೋಗಗಳನ್ನ ಯಾವುದೇ ತರ ಲಂಚ ಗಿಂಚ ಕೊಡದಾನೆ ಉಪಯೋಗಿಸ್ಕೋಬಹುದು ಅಷ್ಟೇ ಬಿಟ್ಟು ಇನ್ ಇದನ್ನ ಚೇಂಜ್ ಮಾಡಕ್ ಆಗದೇ ಇಲ್ಲ ಅನ್ನಿಸ್ಬಿಡುತ್ತೆ ನನ್ಗೇನು. ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ಹೆಚ್ಚಿನ ಮಾಹಿತಿ ಇದ್ರ ಬಗ್ಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕೋದ್ ಮರಿಬೇಡಿ. Thank you, ವಂದನೆಗಳು.